ಮೊದಲನೇದಾಗಿ ಇವತ್ತಿಂದ ಲವ್ OTP ಪ್ರಚಾರ ಪ್ರಮೋಷನ್ಸ್ ಅಗ್ರೆಸಿವ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದಾಗ ಅಣ್ಣನ ಕರ್ಕೊಂಡು ಅಪ್ಪಾಜಿಯವ್ರ ದರ್ಶನ, ಅಮ್ಮವ್ರ ದರ್ಶನ, ಅಪ್ಪು ಸರ್ ಅವ್ರ ದರ್ಶನ, ಅಂಬರೀಷ್ ಸರ್ ದರ್ಶನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಕರ್ಕೊಂಬಂದ್ವಿ. ಆ್ಯಂಡ್ ನನಗೆ ಸಿನಿಮಾ ಅಲ್ಲಿ ಹೀರೋ ಮಾಡೋವಾಗ ಎಷ್ಟು ಆಸಕ್ತಿ ಇದೆಯೋ ಡೈರೆಕ್ಷನ್ ಅದ್ರ ಡಬಲ್ ಕೊಡುತ್ತೆ ನನಗೆ ಎಂಜಾಯ್ಮೆಂಟ್. Because ನನಗೆ ನಮ್ಮೇರ್ಲೊಂದಿನ ಅಂದ ಅಲ್ಲಿ ನಾವು ಎಡಿಟಿಂಗ್ ಟೇಬಲಲ್ಲೇ ಅಲ್ಲಿ ಇಲ್ಲಿ ಕೂತು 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 ಆ ಟೆಕ್ನಿಕಲ್ ಅದೇ ಕಲ್ತ್ಬಿಟ್ರೆ ಇರೋಕ್ಕಾಗಲ್ವಲ್ಲ, ಸುಮ್ಮನೆ ಇರೋಕ್ಕಾಗಲ್ಲ. ಸೊ ಆ ಎಂಜಾಯ್ಮೆಂಟ್ ಅಂತಿರುತ್ತೆ. ನನಗನ್ಸ್ತು ಏನಕ್ಕೆ ಈ ಸಿನಿಮಾ ನಾನು ತೆಲುಗು ತೊಗೊಂಡೋಗಿದೆ ಅಂದರೆ ನನಗೂ ಇದಿಲ್ಲ. ನನಗೆ ಅರವಿಂದ್ ಸ್ವಾಮಿ ಒಳ್ಳೆ ರಿಪೋರ್ಟ್ ತುಂಬ ಚೆನ್ನಾಗಿತ್ತು, ಬಟ್ ಅದು ನಾನು ಮಾಡಿಲ್ಲ ತೆಲುಗುಲಿ. ಅದೇನೋ ಗೊತ್ತಿಲ್ಲ, ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತು. ನಾನು ಲವ್ OTP ಬರ್ದಾದ್ಮೇಲೆ ಇದನ್ನು ಬೈಲಿಂಗ್ವಲ್ ಮಾಡೋಣ, ಎರಡು ಲ್ಯಾಂಗ್ವೇಜಲ್ಲೂ ತೊಗೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಂದಾಗ ಸಾರಿ, ಸೊ ಬೈಲಿಂಗ್ವಲ್ ಮಾಡೋಣ, ಎರಡು ಲ್ಯಾಂಗ್ವೇಜ್ ತೊಗೊಂಡೋದ್ರು ಚೆನ್ನಾಗಿರುತ್ತೆ ಅಂದಾಗ, ಸೊ ನನಗೆ ನಾನು kannada ಹೀರೋ, ಡಬ್ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಅಲ್ಲಿ ತೆಗ್ದು ಇಲ್ಲಿ ಡಬ್ ಮಾಡೋದು ನನಗೆ 100% ಅದು ಆಗಲ್ಲ. ಸೊ ಈಗ ಅಲ್ಲಿ ನಾನು ಲಾಂಚ್ ಆಗೋದನ್ನ ಅಲ್ಲೂ ಡಬ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಸ್ಟ್ರೈಟ್ ಎರಡು ಟೇಕ್ ತೆಗಿಬೇಕು ಅಂತಾಗ ಇನ್ನೆಲ್ಲ ಕ್ಯಾಸ್ಟಿಂಗ್ ಆಯಿತು. ಫಾದರ್ ಕ್ಯಾರೆಕ್ಟರ್ ಅಂತ ತುಂಬ ಮೇಯ್ನ್ ಇತ್ತು ನನಗೆ, ರೆಗ್ಯುಲರ್ ಮಾಡೋರು ಬೇಕಾಗಿರಲಿಲ್ಲ, ತುಂಬ ಹೊಸತನ ಇರಬೇಕು ಅನ್ನೋದು. ಇದಕ್ಕೆ ಅಲ್ಲಿ ಫ್ರೆಂಡ್ಸ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಯಾರಿದ್ರೆ ಚೆನ್ನಾಗಿರುತ್ತೆ, ನಾನು ಡೈರೆಕ್ಷನ್ ಮಾಡ್ತಾಯಿದ್ದೀನಿ, ಓಕೆ, ಇಲ್ಲಾಂದರೆ ನಮಗೆಲ್ಲ ಆರ್ಟಿಸ್ಟು ಪರಿಚಯ, ಏನೋ ಒಂದು ಕೋಆರ್ಡಿನೇಟ್ ಮಾಡ್ಕೊಬೋದು, ಇದೆಲ್ಲ. ನಾನು ಹೊಸ್ಬ ರಾಜೀವಣ್ಣನಿಗೆ. ಸೊ ಹೆಂಗೆ ಯಾರು ನನಗೆ ಆ ಟ್ಯಾಂಟ್ರಮ್ಸ್ ಯಾವುದು ಇರಬಾರ್ದು ಅನ್ನೋ ಥರ ಕೇಳಿದಾಗ ಎಲ್ಲರೂ ಒಂದಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದು ರಾಜೀವಣ್ಣನ ಹಾಕು, ತುಂಬ ಸಪೋರ್ಟಿವ್ ಆಗಿರ್ತಾರೆ, ರಾಜೀವಣ್ಣ ಹಾಕು, ರಾಜೀವಣ್ಣ ಹಾಕು ಅಂದಾಗ ನಿಜವಾಗ್ಲೂ ಆನ್ the first ಡೇಯಿಂದ ಇವತ್ತವರೆಗೂ ಆಲ್ಮೋಸ್ಟ್ ನಮ್ಮದು 1.5 year journey. ಅವತ್ತೇನು ಎಕ್ಸೈಟ್ಮೆಂಟ್ ಇತ್ತು ಇವತ್ತು ಅದೇ ಎಕ್ಸೈಟ್ಮೆಂಟು. ಆ್ಯಕ್ಚುಲಿ ಅವರು ಶೂಟಿಂಗಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಅವರೇ ನಾನು ಬರ್ತೀನಿ ಕರ್ನಾಟಕಕ್ಕೆ, ನಾನು ಬರ್ತೀನಿ, ನಾನು ಪ್ರಮೋಟ್ ಮಾಡಬೇಕು, ನನ್ನ ಸಿನಿಮಾ ಇದು ಅಂತೇಳಿ. Because first time ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ, ಪ್ರತಿ ಡೈಲಾಗೂ ಕನ್ನಡದಲ್ಲಿ ಹೇಳಿದ್ದಾರೆ. ಡಬ್ಬಿಂಗ್ ನಾನು ಬೇರೆ ಆರ್ಟಿಸ್ಟ್ಗೆಲ್ಲ ಮಾಡಿಸಿದೆ, ಬಟ್ ಅಣ್ಣ ಸ್ಲ್ಯಾಂಗ್ ಇದಾಗ್ಬಿಡುತ್ತೆ ಅಂತ ನಾನು ಬೇರೆದು ಮಾಡಿದೆ. ಬಟ್ ಪ್ರತಿ ಡೈಲಾಗೂ ಅವರೇ ರಿಹರ್ಸಲ್ ಮಾಡಿಕೊಂಡು ಪ್ರೀವಿಯಸ್ ನೈಟ್ ಡೈಲಾಗ್ಸ್ ತೊಗೊಂಡು ಬಂದು ಫಸ್ಟ್ kannada ಟೇಕ್ ಕೊಡ್ತಿದ್ರು. ಸೊ ನನಗೆ ಆ ಖುಷಿ ಇದೆ. ಅಂದರೆ ನಾನು ತೆಲುಗು ಆರ್ಟಿಸ್ಟ್ನ ಹಾಕ್ಕೊಂಡು ಮಾಡಿದ್ರು ನಮ್ಮ ಕನ್ನಡದಲ್ಲಿ ಅವ್ರು ಡೈಲಾಗ್ ಹೇಳಿದ್ದಾರೆ, ನಮ್ಮ kannada ಡೈಲಾಗ್ಸ್ ಅವ್ರ ಬಾಯಲ್ಲಿ ಕೇಳಿದ್ದು, ಅವ್ರು ಎಂಜಾಯ್ ಮಾಡ್ಕೊಂಡು ಹೇಳಿದ್ದು ತುಂಬ ಖುಷಿ ಇದೆ. ಆದಷ್ಟು ಬೇಗ ರಿಲೀಸ್ ಡೇಟ್ ಅನೌನ್ಸ್ ಮಾಡ್ತೀವಿ. ನಮಗೂ ಎರಡು ಲ್ಯಾಂಗ್ವೇಜ್ ಇರೋದ್ರಿಂದ ಎರಡು ಡಿಸ್ಟ್ರಿಬ್ಯೂಟ್ರು ಎರಡಿದು, ಬಟ್ ನವಂಬರಲ್ಲಿ ಬರೋ ಎಲ್ಲ ತಯಾರಿಗಳು ನಡ್ಸ್ಕೊತಾ ಇದ್ವಿ. ಸೊ ಇವತ್ತಿಂದ ಪ್ರಮೋಷನ್ಸು ಶಾರ್ಟ್ ಸ್ಪ್ಯಾನೇ ಇದೆ. ನಾನು ಯಾವತ್ತೂ ಶಾರ್ಟ್ ಸ್ಪ್ಯಾನ್ನೇ ಬಿಲೀವ್ ಮಾಡ್ತೀನಿ.